ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೋಡಿ, ಧರ್ಮಸ್ಥಳದಲ್ಲಿ 11 ವರ್ಷದ ಹಿಂದಗಡೆ ಒಂದು ರೇಪ್ ಅಂಡ್ ಮರ್ಡರ್ ನಡೆಯುತ್ತೆ. ಸೌಜನ್ಯ ಅಂತ ಒಂದು ಹೆಣ್ಣು ಮಗು. ಇವತ್ತು ಆ ಹೆಣ್ಣು ಮಗು ಪರವಾಗಿ ಅದ್ಭುತವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಮಹೇಶ್ ತಿಮ್ಮರೋಡಿಯವರು. ಅವರನ್ನು ಹೋರಾಟ ಮಾಡುವವರನ್ನ ಇವತ್ತು ಕೆಲವು ಅವಿವೇಕಿಗಳು ಅವರ ಬಗ್ಗೆ ಕೆಟ್ಟ ಕೆಟ್ಟದ ಭಾಷೆಯಲ್ಲಿ ಬೈತಾ ಇದ್ದಾರೆ, ಕೆಟ್ಟ ಕೆಟ್ಟದಾಗಿ ಬಿಂಬಿಸ್ತಾ ಇದ್ದಾರೆ, ಕೆಟ್ಟ ಕೆಟ್ಟ ರೀತಿಯಲ್ಲಿ ಅವರನ್ನ ತಗುಲ್ತಾ ಇದ್ದಾರೆ. ಆದರೆ ಇವರು ನಿಜವಾಗ್ಲೂ ಮನುಷ್ಯರಾಗಿದ್ರೆ, ಇವರು ನಿಜವಾಗ್ಲೂ ಒಂದು ಅಪ್ಪ ಅಮ್ಮನ ಹುಟ್ಟಿದ್ರೆ ಇವ್ರಿಗೆ ಆ ಹೆಣ್ಮಗುಗೆ ಒಂದು ನ್ಯಾಯ ಕೊಡಿಸೋ ಹೋರಾಟ ಮಾಡ್ತಾ ಇದ್ರು. ಅದು ಬಿಟ್ಬಿಟ್ಟು ಇವರು ಅವರನ್ನ ಕಾಲೆಳೆ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ, ಅವ್ರ ವಿರುದ್ಧ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಆದರೆ ಮಹೇಶ್ ತಿಮ್ಮರೋಡಿ ಅವರು ಇವು ಯಾವಕ್ಕೂ ತಲೆ ಕೆಡಿಸ್ಕೊಳ್ಳದೇನೆ ಯಾವ ನಾಯಿ ಬಗಲ್ ತಗೊಂಡ್ಬಿಟ್ಟು ಸುಮ್ಮನೆ ಆರಾಮಾಗಿ ಅದ್ಭುತವಾದ ಹೋರಾಟ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇಂಥವರಿಗೆ ನಾವು ಕೈ ಜೋಡಿಸ್ಬೇಕು. ಯಾಕಂದ್ರೆ ಒಂದು ಹೆಣ್ಣು ಮಗುಗೆ ನ್ಯಾಯ ಕೇಳೋಕ್ಕೆ ಅದ್ಭುತವಾದ ಹೋರಾಟ ಮಾಡ್ತಾ ಇದ್ದಾರೆ. ನಾವಿಂಥವ್ರಿಗೆ ಸಪೋರ್ಟ್ ಮಾಡಲಿಲ್ಲ ಅಂದರೆ ನಾಳೆ ಮುಂದೆ ನಮ್ಮ ಮಕ್ಕಳಿಗೂ ನಿಮ್ಮ ಮಕ್ಕಳಿಗೂ ಇದೇ ಪರಿಸ್ಥಿತಿ ಬರ್ಬೋದು. ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಬದಲಾವಣೆಯಾಗಿ, ಬದಲಾವಣೆ ಆದ್ರೆ ಮಾತ್ರ ಮಕ್ಕಳಿಗೆ ನ್ಯಾಯ ಸಿಗೋಕೆ ಸಾಧ್ಯ ಇದೆ. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಸಾಧ್ಯನೇ ಇಲ್ಲ. ಅವನು ಯಾವನೋ ಅಯೋಗ್ಯ, ಯಾರೋ ಚಾನಲ್ ಓನರ್ ಅಂತೆ ಅವನು ಯಾವನೋ, ಅದೇನು ಚಾನಲ್ ಓಪನ್ ಮಾಡ್ಕೊಂಡವನು ಗೊತ್ತಿಲ್ಲ. ಬರೀ ಕೆಟ್ಟ ಕೆಟ್ಟ ಭಾಷೆ ಮಾತಾಡ್ತಾನೆ, ಬರೀ ಕೆಟ್ಟ ಕೆಟ್ಟದಾಗ ಮಾತಾಡ್ತಾನೆ. ಏನ್ ತಾಕತ್ತಿದ್ರು ಬಾ, ದಮ್ಮಿದ್ರು ಬಾ, ಅವ್ರ ಆಯ್ತಪ್ಪ, ಅವ್ರಿಗೆ ತಾಕತ್ತು ದಮ್ಮಿಲ್ಲ, ನಿನಗೆ ತಾಕತ್ತು ದಮ್ಮಿದ್ರೆ, ನಿನಗೇನಾರು ನರ ನದಿದ್ರೆ ಆ ಹುಡುಗಿಗೆ ನ್ಯಾಯ ಕೊಡ್ಸಪ್ಪ ನೋಡೋಣ. ರೇಪ್ ಮಾಡಿದವ್ರನ್ನ, ಮರ್ಡರ್ ಮಾಡಿದವ್ರನ್ನ ಅರೆಸ್ಟ್ ಮಾಡಪ್ಪ ನೋಡೋಣ. ನಿನಗೆ ತಾಕತ್ತಿದ್ರೆ ಈ ಕೆಲಸ ಮಾಡಪ್ಪ ನೋಡೋಣ. ಅವ್ರು ಏನೋ ಒಳ್ಳೆ ಕೆಲಸ ಮಾಡ್ತಾ ಇದಾರೆ, ಅದನ್ನ ಮಾಡೋದಕ್ಕೆ ಸಪೋರ್ಟ್ ಮಾಡೋದು ಬಿಟ್ಟು ಅಯೋಗ್ಯರ ಥರ ನೀವು ನಾಚಿಕೆ ಆಗಲ್ವ ನಿಮಗೆ? ನೀವೇನು ನಿಮ್ಮ ಅಪ್ಪ ಅಮ್ಮನ ಹುಟ್ಟಿಲ್ವ ನೀವೆಲ್ಲ? ಥೂ, ಅಯೋಗ್ಯನ ಮಕ್ಕಳ ಸಪೋರ್ಟ್ ಮಾಡ್ರೋ, ಆ ಹುಡುಗಿಗೆ ನ್ಯಾಯ ಕೊಡಿಸ್ರೋ. ಅವನ ಯಾವನೋ ಸಂತೋಷ ಎಲ್ಲೋ ಕುಂತ್ಕೊಂಡ್ಬಿಟ್ಟಂತೆ, ಅದನ್ನು ಹೇಳ್ತಾನೆ. ಯಾವ ಅಂಗಡಿ ಮತ್ತಿನ್ನೇನು ಅಂಗಡಿ ಕುಂತ್ಕೋಬಾರ್ದಾ? ಏನು ಅಯೋಗ್ಯಗಳು ನೀವೆಲ್ಲ? ನೀವು ಮನುಷ್ಯರ ನೀವೆಲ್ಲ? ನಿಜವಾಗ್ಲೂ ನೀವೆಲ್ಲ ಮನುಷ್ಯರೇ ಅಲ್ಲ, ನೀವೆಲ್ಲ ರಾಕ್ಷಸರಿಗಿಂತ ಕಡಿ. ನೀವೆಲ್ಲ ಮನುಷ್ಯರು ಮನುಷ್ಯರನ್ನ ದ್ವೇಷ ಮಾಡ್ತಾ ಇದ್ರಲ್ಲ, ನೀವ್ಯಾರು ಮನುಷ್ಯರೇ ಅಲ್ಲ. ಮತ್ತೆ ಇವರು ಯಾರಪ್ಪ V2 ಸೂರ್ಯ, ಬರೀ ಸುಳ್ಳು, ಬರೀ ಸುಳ್ಳು. V2 ಸೂರ್ಯ ಹೇಳೋದು ಒಂದು ಸತ್ಯನಿಲ್ಲ ರೀ. ನೀವೇನು ಸುಳ್ಳು ಹೇಳಕ್ರಿ ಚಾನಲ್ ಮಾಡ್ಕೊಂಡಿದ್ರ ನೀವು? ಆ ಚಾನಲ್ ಮುಂಡ ಮುಚ್ಕೊಂಡು ಹೋಯ್ತಲ್ರಿ, ಎಲ್ರಿ ಓಪನ್ ಆಯ್ತು ನಿಮ್ ಚಾನಲು. ಆ ಚಾನಲ್ ಹಾಳು ಮಾಡ್ಕೊಂಬಿಟ್ರಿ, ಬರೇ ಸುಳ್ಳು. 50 ಲಕ್ಷ ಕೊಟ್ಟಿರೋದು ಏನ್ ಇವ್ರನ್ನ ಕೊಲೆ ಮಾಡಕ ಏನ್ ದೊಡ್ಡ ಪುಡಂಗು ಇವ್ರು ಯಾರು 50 ಲಕ್ಷ ಕೊಟ್ಟು ಕೊಲೆ ಮಾಡಿಸ್ತಾರಂತ ಇವ್ರನ್ನ? ಏನ್ ಭಯಾನಕ ನೀನು, ದೊಡ್ಡ ಡಾನಪ್ಪ ನೀನು, ಅಯ್ಯಪ್ಪ. ಆ ಒಸಾಮ ಬಿನ್ ಲಾಡನ್ ತಮ್ಮ ನೀನು ಹಂಗಾದ್ರೆ ನಿನ್ನನ್ನು ಕೊಲೆ ಮಾಡ್ಸಕ್ಕೆ ಏನ್ ತಿಮರೋಡಿ ಹತ್ರ ಎಲ್ಲಿತ್ತಪ್ಪ 50 ಲಕ್ಷ?
ಒಬ್ಬೊಬ್ಬರ ಹತ್ರ ಒಂದೊಂದು ಸುಳ್ಳು ಹೇಳ್ತೀಯಲ್ಲ ಯಾ. ಒಂದ್ಸತಿ ತಿಮರೋಡಿ ಅವರು ಯೂಟ್ಯೂಬ್ ಚಾನಲ್ ಕ್ಯಾನ್ಸಲ್ ಮಾಡಿಸಿದ್ರು ಅಂತೀಯ, ಒಂದ್ಸತಿ ಅಹೋರಾತ್ರ ಕ್ಯಾನ್ಸಲ್ ಮಾಡಿದ್ರು ಅಂತೀಯ. ಏನ್ರಯ್ಯ ನೀವೆಲ್ಲ ಹೊಟ್ಟೆಗೆ ಏನ್ರಯ್ಯ ತಿಂತೀರ ನೀವೆಲ್ಲ? ಒಳ್ಳೆ ಹೆಣ್ಮಗುಗೆ ನ್ಯಾಯ ಕೊಡಿಸ್ರಯ್ಯ ಅಂದ್ರೆ ನೀವು ಅದು ಬಿಟ್ಬಿಟ್ಟು ತಿಮರೋಡಿ ಕಾಲು ಎಳೆಯಕ್ಕೆ ನೋಡ್ತಾ ಇದ್ರಲ್ಲ ನೀವು. ನಿನ್ನೆಷ್ಟು ಮುಂದೆ ನಿಮ್ಮ ಮನೇಲಿ ಹೆಣ್ಮಕ್ಳಿಗೆ ಹಿಂಗಾದ್ರೂ ಗೊತ್ತಾಗುತ್ತೆ ನಿಮಗೆಲ್ಲ ಅಯೋಗ್ಯರಿಗೆ. ಥೂ, ನಾಚಿಕೆ ಅಲ್ವಂದ್ರೆ ನಿಮಗೆ? ತಾಕತ್ತು ದಮ್ಮಿದ್ರೆ ನ್ಯಾಯ ಕೊಡಿಸ್ರಿ. ತಿಮ್ರೋಡಿಗೆಲ್ಲ ತಾಕತ್ತು ದಮ್ಮು ತೋರಿಸ್ಬೇಕಾಗಿರೋದು, ತಾಕತ್ತು ದಮ್ಮು ತೋರಿಸ್ಬೇಕಾಗಿರೋದು ಸರ್ಕಾರದ ಮೇಲೆ, ತಾಕತ್ತು ದಮ್ಮು ತೋರಿಸ್ಬೇಕಾಗಿರೋದು ಕಾನೂನು ಮೇಲೆ. ನಿಮಗೆ ತಾಕತ್ತು ದಮ್ಮು ಅನ್ನೋದಿದ್ದು ತೋರಿಸ್ರೋ, ಹೋಗ್ರಿ ತೋರಿಸ್ರಿ ನೋಡೋಣ, ಅರೆಸ್ಟ್ ಮಾಡಿಸ್ರಿ, ಒಳಗೆ ಹಾಕ್ಸ್ರಿ, ಜೈಲಿಗೆ ಹಾಕ್ಸ್ರಿ ನೋಡೋಣ. ಅನ್ಯಾಯವಾಗಿ ಕೊಲೆ ಕೇಸ್ ಮುಚ್ಚಿಸ್ಬಿಟ್ರಲ್ಲಯ್ಯ, ಅನ್ಯಾಯವಾಗಿ ಒಂದು ಹೆಣ್ಮಗು ಜೀವನ ಹಾಳು ಮಾಡಿದ್ರಲ್ಲ ನೀವೆಲ್ಲ ಸೇರ್ಕೊಂಡು. ಥೂ, ನೀವೆಲ್ಲ ಮನುಷ್ಯರ, ನೀವೆಲ್ಲ ಥೂ, ನಾಚಿಕೆ ಆಗ್ಬೇಕು ನಿಮಗೆಲ್ಲ ಕಾಪಿ ಮುಂಡತವ. ಸ್ನೇಹಿತರೆ, ಎಲ್ಲರಿಗೂ ಒಳ್ಳೇದಾಗಲಿ. ಈ ನನ್ನ ಕರ್ನಾಟಕ ಸಂಚಾರಿ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ತಾ ಇದ್ದೀನಿ. ನೋಡಿ, ಎಲ್ಲರೂ ಮೊದಲು ಕೇಳ್ತಾರೆ ತಮ್ಮ ಚಾನಲ್ ಬಗ್ಗೆ, ನಾನು ಕೊನೆಯದಾಗಿ ಕೇಳ್ತಾ ಇದ್ದೀನಿ. ಕೊನೆಯದಾಗಿ ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ದಯವಿಟ್ಟು ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಎಲ್ಲರನ್ನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.